ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಈಗ ಆಲ್ರೆಡಿ ನೀವು ತಮ್ಮನೇಲಿ ನೋಡಿರೋ ಹಾಗೆ ಗುಲಾಬಿ ಗಿಡದ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳಕ್ಕಂತ ಬಂದಿದ್ದೀನಿ. ಹಾಗೆ ಇದರಲ್ಲಿ ನಾನು ನಾನು ಯೂಸ್ ಮಾಡುವಂತಹ ಕೆಲವೊಂದು ಫರ್ಟಿಲೈಸರ್ಗಳನ್ನ ಹೇಳ್ತೀನಿ, ಅದನ್ನು ನೀವು ಕೂಡ ಯೂಸ್ ಮಾಡ್ಬೋದು. ಹಾಗೆ ಇದೇ ರೀತಿ ದೊಡ್ಡ ಸೈಜಿನ ಹೂಗಳನ್ನ ಕೂಡ ನಿಮ್ಮ ಗಿಡದಲ್ಲೂ ಬಿಡೋ ರೀತಿ ನೀವು ಮಾಡ್ಬೋದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Gardening with Preeti. ನಿಮ್ಮ ಗುಲಾಬಿ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂಗಳು ಬರಬೇಕು, ಬರ್ತಾನೇ ಇಲ್ಲ ಹೂಗಳು ಅಂತಂದರೆ ಫಸ್ಟ್ ನೀವು ಮಾಡಬೇಕಾಗಿರುವಂಥದ್ದು ಟಿಪ್ ನಂಬರ್ ಒನ್, ಬಿಸಿಲು ಎಲ್ಲಿ ಚೆನ್ನಾಗಿ ಬೀಳುತ್ತೋ, ಅಂದರೆ ದಿನಕ್ಕೆ ಐದರಿಂದ ಆರು ಗಂಟೆ ಬಿಸಿಲಲ್ಲಿರುತ್ತೋ ಅಲ್ಲಿ ನಿಮ್ಮ ಗಿಡನ ಶಿಫ್ಟ್ ಮಾಡಿಬಿಡಿ. ಫಸ್ಟು ಬೇಸಿಕ್ ನೀಡು ಗಿಡಕ್ಕೆ ಬಿಸಿಲು ಬೇಕಾಗಿರುವಂಥದ್ದು, ತುಂಬ ಚೆನ್ನಾಗಿ ಹೂಗಳು ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇನ್ನು ಸೆಕೆಂಡ್ ಬಂದುಬಿಟ್ಟು ಗಿಡಕ್ಕೆ ನೀರು ಹಾಕೋದ್ರಲ್ಲಿ ಸುಮಾರು ಜನ ತಪ್ಪುಗಳನ್ನ ಮಾಡ್ತಾರೆ. ಗಿಡಕ್ಕೆ ನೀರು ಯಾವಾಗ ಹಾಕಬೇಕು ಅಂತಂದರೆ ಈ ರೀತಿ ಮಣ್ಣು ಒಣಗಿದಾಗ ಮಾತ್ರ ಹಾಕಬೇಕು. ಈ ರೀತಿ ಹಸಿ ಇದ್ದಾಗಲೇ ಮತ್ತೆ ಮತ್ತೆ ನೀರು ಹಾಕೋದ್ರಿಂದ ಗಿಡದ ಬೇರು ಕೊಳೆಯೋಕ್ಕೆ ಸ್ಟಾರ್ಟ್ ಮಾಡಿ ರೂಟ್ ರಾಟ್ ಆಗುತ್ತೆ, ಆವಾಗ ಗಿಡ ಸತ್ತು ಹೋಗುತ್ತೆ. ಇನ್ನು ಥರ್ಡ್ ಟಿಪ್ ಬಂದು ತುಂಬ ಚೆನ್ನಾಗಿ ದೊಡ್ಡದಾಗಿ ಹೂಗಳನ್ನ ಬಿಡಬೇಕು ಅಂತಂದರೆ ಆಗಾಗ ನೀವು ಫಿಫ್ಟೀನ್ ಡೇಸಿಗೆ ಒನ್ಸ್ ಆದ್ರೂ ನೀವು ಹೋಮ್ ಮೇಡ್ ಫರ್ಟಿಲೈಸರ್ನ ಕೊಡಬೇಕಾಗುತ್ತೆ. ತುಂಬ ಚೆನ್ನಾಗಿ ನೀವು ಫರ್ಟಿಲೈಸರ್ ಕೊಟ್ಟಾಗ ಗಿಡದ ಹೂಗಳ ಸೈಜ್ಗಳು ಕೂಡ ಅಷ್ಟೇ ಚೆನ್ನಾಗಿ ನಿಮಗೆ ಹೂಗಳ ಸೈಜ್ ಕೂಡ ಅಷ್ಟೇ ಚೆನ್ನಾಗಿ ದೊಡ್ಡದಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಯಾವಾಗ್ಲೂ ನೀವು ಗಿಡನ ಚೆಕ್ ಮಾಡ್ತಾನೇ ಇರಬೇಕು. ಗಿಡಗಳಲ್ಲಿ ಹುಳುಗಳು ಸ್ಟಾರ್ಟ್ ಆಗಿದೆಯಾ ಅಥವಾ ಗಿಡಗಳ ಎಲೆಗಳು ಹಳದಿಯಾಗಿ ಟರ್ನ್ ಆಗ್ತಾ ಇದೆಯಾ, ಈ ರೀತಿಯಾಗಿ ಹಳದಿ ಆಗೋದಾಗಲಿ ಕರ್ಲ್ ಆಗೋದಾಗಲಿ ಆಗಿದ್ದರೆ ಅದನ್ನು ಇಮಿಡಿಯೇಟಾಗಿ ಗಿಡಗಳ ಎಲೆಗಳನ್ನ ತೆಗೆದು ಹಾಕಿ. Because ನಾವು ಕೊಡುವಂಥ ನ್ಯೂಟ್ರಿಯೆಂಟ್ಸ್ನ ಅದೇ ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಹೂವುಗಳ ಬಿಡೋಕ್ಕೆ ಏನು ಎನರ್ಜಿ ಬೇಕು ಅದೆಲ್ಲ ಸಕ್ ಮಾಡ್ಕೊಳ್ಳೋದ್ರಿಂದ ಗಿಡಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ಇಮಿಡಿಯೇಟಾಗಿ ನೋಡಿದ ತಕ್ಷಣವೇ ನೀವು ತೆಗೆದಾಕಿ. ಇನ್ನು ನೆಕ್ಸ್ಟ್ ಟಿಪ್ ಏನಂತಂದರೆ, ಯಾವಾಗಲೂ ಹೂಗಳು ಐದರಿಂದ ಆರು ದಿನ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಬಾಡ್ ಹೋದ್ಮೇಲೆ ಯಾವಾಗಲೂ ಬರೀ ಹೂವನ್ನು ಮಾತ್ರ ನೀವು ಟಿಪ್ಪನ್ನ ಮಾತ್ರ ಕಿತ್ತಾಕಬಾರ್ದು. ಒಂದು ಎರಡರಿಂದ ಮೂರು ಇಂಚ್ ಆಗುವಷ್ಟು ಹೂವನ್ನು ಬಿಟ್ಟು ಅಥವಾ ಎರಡರಿಂದ ಮೂರು ಎಲೆಗಳು ಏನಿರುತ್ತೆ ಅಷ್ಟು ಜಾಗನ ಕಿತ್ತು ಹಾಕಬೇಕು. ಅಲ್ಲಿಂದ ಮಾತ್ರ ಹೊಸ ರು ಇದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಎಲೆಗಳು, ಅಲ್ಲಿಂದ ಮತ್ತೆ ಹೊಸ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟೆಲ್ಲ ಟಿಪ್ಗಳನ್ನ follow ಮಾಡಾದ್ಮೇಲೆ ಮಣ್ಣು ಯಾವ ರೀತಿ ಇರಬೇಕು ಅನ್ನೋದನ್ನು ನಾವು ತಿಳ್ಕೊಬೇಕಲ್ವ. ಯಾವ ರೀತಿ ಇರಬೇಕು ಅಂತಂದರೆ, ನೀವು ಮಣ್ಣನ್ನು ತಗೋಬೇಕಂತಂದರೆ ಮಾಮೂಲು ಮಣ್ಣನ್ನು ಸಾಯಿಲ್ನ ತೊಗೊಂಡಾದ್ಮೇಲೆ ಅದಕ್ಕೆ ವರ್ಮಿ ಕಂಪೋಸ್ಟ್ ಅಥವಾ ಕಾಂಪೋಸ್ಟ್ನ ಹಾಕಿದಾದ್ಮೇಲೆ ಅದು ಎಷ್ಟು ವರ್ಮಿ ಕಂಪೋಸ್ಟ್ನ ತೊಗೊಂಡಿರ್ತೀರ ಅಷ್ಟೇ ಸ್ಯಾಂಡನ್ನು ತೊಗೊಂಡಿದ್ದೀನಿ ನಾನು. ಅದಾದಮೇಲೆ ನಿಮ್ಮ ಹತ್ರ ನೀಮ್ ಕಲಿ ಇದ್ದರೆ ನೀಮ್ ಕಲಿನ ಆ್ಯಡ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟು ಒಂದೊಂದಾಗಿ ಫರ್ಟಿಲೈಸರ್ಗೆ ಬಂದ್ಬಿಡೋಣ. ಫಸ್ಟ್ ಫರ್ಟಿಲೈಸರ್ನ ಹೇಳ್ತಾ ಹೋಗ್ತೀನಿ. ಇದು ನಾನು ಆನ್ಲೈನಲ್ಲಿ ತರಿಸ್ಕೊಂಡಿರೋವಂಥದ್ದು ಮಸ್ಟರ್ಡ್ ಕೇಕ್ ಪೌಡ್ರ್. ನಿಮಗೆ ಆನ್ಲೈನಲ್ಲಿ ಈಸಿಯಾಗಿ ಅವೈಲೇಬಲ್ ಇದೆ. ಇದನ್ನು ಏನು ಮಾಡಬೇಕು ಅಂತಂದರೆ, ಫಸ್ಟು ನೀವು ಗಿಡದ ಸುತ್ತಲೂ ಮಣ್ಣನ್ನು ಅಗದ್ಕೊಂಡು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಸ್ಟರ್ಡ್ ಕೇಕ್ ಪೌಡ್ರನ್ನ ತಗೊಳ್ಳಿ. ಅದನ್ನು ಸುತ್ತಲೂ ಗಿಡದ ಸುತ್ತಲೂ ಹಾಕ್ಕೊಂಡು ಆ ಮಣ್ಣನ್ನು ಕರೆಕ್ಟಾಗಿ ಏನು ಅಗದ್ಕೊಂಡಿರ್ತೀರ ಅದನ್ನು ಅದ್ರ ಮೇಲೆ ಕವರ್ ಮಾಡಿಕೊಂಡು ಚೆನ್ನಾಗಿ ನೀರು ಕೊಟ್ಟರೆ ಆಯಿತು. ಇದನ್ನು ಹದಿನೈದು ದಿನಕ್ಕೆ ಒಂದು ಸಲ ನೀವು ಕೊಡೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಇದರಲ್ಲಿ ಬೇಕಾಗಿರುವಂಥ ಗಿಡಕ್ಕೆ ಬೇಕಾಗಿರುವಂಥ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ಸ್ ಹಾಗೆ ಎನ್ ಪಿ ಕೆ ಇರೋದ್ರಿಂದ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ನಿಂತೋಗಿರೋಂಥ ಗ್ರೋತ್ ಕೂಡ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗೆಯೇ ಇನ್ನು ಸೆಕೆಂಡ್ ಫರ್ಟಿಲೈಸರ್ ಕಡೆ ಬಂದ್ಬಿಡೋಣ. ಸೆಕೆಂಡ್ ಫರ್ಟಿಲೈಸರ್ ನಾನು ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಕಾಫಿ ಪೌಡ್ರ್. ಇದು ಮನೆಯಲ್ಲೇ ನಿಮ್ಮ ಕಿಚನಲ್ಲೇ ಸಿಗುವಂಥದ್ದು, ಯಾವುದಾದ್ರೂ ನಡೆಯುತ್ತೆ. ಇನ್ಸ್ಟಂಟ್ ಕಾಫಿ ಪೌಡ್ರನ್ನ ನೀವು ತಗೋಬೇಕಾಗುತ್ತೆ. ಇದನ್ನು ನಾವು ಒಂದು ಲೀಟ್ರ್ ನೀರು ಅಥವಾ ಒಂದು ಕಪ್, ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ನಾನು ತೊಗೊಂಡಿದ್ದೀನಿ. ಇಲ್ಲಿ ತೊಗೊಂಡು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಒಂದು ಕಾಫಿ ಪೌಡ್ರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ನಾವು ಡೈರೆಕ್ಟಾಗಿ ಗಿಡಕ್ಕೆ ಕೊಡ್ಬೋದು. ಅಥವಾ ನೀವು ಪೌಡರನ್ನೇ, ಈಗ ನಾನು ಮಸ್ಟರ್ಡ್ ಕೇಕ್ ಪೌಡ್ರು ಯಾವ ರೀತಿ ಮಣ್ಣನ್ನು ಸಡ್ಲ ಮಾಡಿಕೊಂಡು ಹಾಕಿದೆ ಅದೇ ರೀತಿ ಕಾಫಿ ಪೌಡ್ರನ್ನು ಕೂಡ ಡೈರೆಕ್ಟಾಗಿ ಹಾಕಬಹುದು. ಇದನ್ನು ಹಾಕೋದ್ರಿಂದ ಸಾಯಿಲ್ ಅಸಿಡಿಕ್ ಆಗುತ್ತೆ. ಅಸಿಡಿಕ್ ಆಗೋದ್ರಿಂದ ತುಂಬ ಚೆನ್ನಾಗಿ ಗುಲಾಬಿ ಗಿಡ ಹೂಗಳನ್ನ ಕೊಡುತ್ತೆ. ಇದನ್ನು ನೀವು ಗೂಗಲಲ್ಲೂ ಕೂಡ ಸರ್ಚ್ ಮಾಡ್ಕೋಬೋದು. ನಾನು ಹೇಳುವಂಥ ಎಲ್ಲ ಫರ್ಟಿಲೈಸರ್ನು ಕೂಡ ನೀವು ಒಂದ್ಸಲ ಸರ್ಚ್ ಮಾಡಿ ಆಮೇಲೆ ನಿಮಗೆ ಸರಿ ಅನಿಸಿದರೆ ಮಾತ್ರ ನೀವು ಕೊಡ್ಬೋದು. ಇದಾದ ಮೇಲೆ ಇನ್ನು ನೆಕ್ಸ್ಟ್ ಫರ್ಟಿಲೈಸರ್ ಕಡೆ ಬಂದುಬಿಡೋಣ. ಆಗಲೇ ನಾನು ಮಸ್ಟರ್ಡ್ ಕೇಕ್ ಪೌಡರನ್ನು ಡೈರೆಕ್ಟಾಗಿ ಗಿಡಕ್ಕೆ ಕೊಡೋದನ್ನು ಹೇಳಿದ್ದೆ, ಅಂತಂದರೆ ಪೌಡ್ರ್ ಫಾರ್ಮಲ್ಲಿ. ಈಗ ಲಿಕ್ವಿಡ್ ಫಾರ್ಮಲ್ಲಿ ಕೊಡೋದ್ರಿಂದ ಇದು ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಪೌಡ್ರ್ ಫಾರ್ಮಲ್ಲಿ ಹಾಕಿದಾಗ ಅದು ರಿಲೀಸ್ ಆಗೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಲಿಕ್ವಿಡ್ ಫಾರ್ಮಲ್ಲಿ ನಾವು ಕೊಡೋದ್ರಿಂದ ತುಂಬ ಈಸಿಯಾಗಿ ಗಿಡಕ್ಕೆ ಅದು ಬೇರುಗಳು ತುಂಬ ಬೇಗ ಇದನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಯಾವ ರೀತಿ ಕೊಡಬೇಕು ಅಂತಂದರೆ, ಒಂದು ಮುಷ್ಟಿ ಆಗುವಷ್ಟು ಮಸ್ಟರ್ಡ್ ಕೇಕ್ ಪೌಡರ್ನ ತಗೊಂಡು ಒಂದು ಲೀಟ್ರ್ ನೀರಾಗೋ ನೀರಿನಲ್ಲಿ ನಾವು ನೆನೆ ಹಾಕಿ ಅದನ್ನು ಎರಡು ದಿನ ಅಥವಾ ಮೂರು ದಿನ ಬಿಟ್ಟು ಆ ಮಸ್ಟರ್ಡ್ ಕೇಕ್ ಪೌಡ್ರನ್ನ ನಾವೇನು ಸೋಕ್ ಮಾಡಿರ್ತೀವಿ ಅದು ಫರ್ಮೆಂಟ್ ಆದಮೇಲೆ ಅದರದ್ದು ಹತ್ತು ಪರ್ಸೆಂಟ್ ಆಗೋಷ್ಟು, ಅಂತಂದರೆ ಒಂದು ಲೀಟ್ರ್ ನೀರಿನಲ್ಲಿ ನಾವೇನು ನೆನೆ ಹಾಕಿರ್ತೀವಿ ಹತ್ತು ಲೀಟ್ರ್ ನೀರಲ್ಲಿ ಅದನ್ನು ಡೈಲ್ಯೂಟ್ ಮಾಡಿಕೊಂಡು ಆಮೇಲೆ ನಿಮ್ಮ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಇದನ್ನು ಕೊಟ್ಟು ನೋಡಿ, ರಿಸಲ್ಟ್ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾವು ಪೌಡ್ರ್ ಪೌಡ್ರ್ ಫಾರ್ಮಲ್ಲಿ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ ಅದು ಮಣ್ಣಿನಲ್ಲಿ ಸೇರಿಕೊಂಡು ಹಾಗೆ ಬೇರುಗಳಿಗೆ ಹೋಗೋಕ್ಕೆ ಸ್ವಲ್ಪ ಲೇಟ್ ಆಗೋದ್ರಿಂದ ನಾವು ಎಲ್ಲ ಫರ್ಟಿಲೈಸರ್ಗಳನ್ನು ಸ್ವಲ್ಪ ಲಿಕ್ವಿಡ್ ಫಾರ್ಮಲ್ಲಿ ಕೊಡೋದ್ರಿಂದ ಸ್ವಲ್ಪ ಬೇಗ ಇದು ಏನಾಗುತ್ತೆ ಅಂತಂದರೆ ಅಬ್ಸರ್ವ್ ಆಗಿ ರಿಸಲ್ಟ್ ಬೇಗ ಸಿಗುವಂಥದ್ದು. ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ ಗುಲಾಬಿ ಗಿಡಗಳನ್ನ ಬೆಳೆಸೋದು? ಹಾಗೆ ಬೆಳೆಸೋದ್ರ ಜೊತೆಗೆ ಕೆಲವೊಂದು ನಾವು ಟಿಪ್ಸ್ಗಳನ್ನ follow ಮಾಡಿದರೆ ಈ ತುಂಬ ಈಸಿಯಾಗಿ ಗುಲಾಬಿ ಗಿಡಗಳನ್ನ ಬೆಳೆಸ್ಬೋದು. ಹಾಗೆ ಇನ್ನೊಂದು ನಾನು ಫರ್ಟಿಲೈಸರ್ನ ವಿಡಿಯೋದಲ್ಲಿ ಹೇಳೋಕ್ಕಂತ ಹೊರಟಿರುವಂಥದ್ದು, ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಸೀವೀಡ್ ಎಕ್ಸ್ಟ್ರಾಕ್ಟ್ ಅಂತ ಸಿಗುತ್ತೆ. ಇದ್ರದ್ದು ಕಂಪ್ಲೀಟ್ ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೋಬೋದು. ಒಂದು ಲೀಟ್ರ್ ನೀರಲ್ಲಿ ಐದು ಎಮ್ ಎಲ್ ಆಗುವಷ್ಟು ಇದನ್ನು ಡೈರೆಕ್ಟಾಗಿ ನೀವು ಮಿಕ್ಸ್ ಮಾಡಿಕೊಂಡು ನಿಮ್ಮ ಗುಲಾಬಿ ಗಿಡಕ್ಕೆ ಕೊಟ್ಟು ನೋಡಿ. ಇದರದಂತೂ ರಿಸಲ್ಟ್ ಅಮೇಝಿಂಗ್ ಆಗಿದೆ. ಇದನ್ನು ನೀವು ಹದಿನೈದು ದಿನಕ್ಕೆ ಒಂದು ಸಲ ಕೊಡ್ಬೋದು. ಈ ಇಷ್ಟೂ ಫರ್ಟಿಲೈಸರ್ನ ನಾನು ಏನು ಹೇಳಿದ್ದೀನಿ, ನಿಮಗೆ ಯಾವುದು ಈಸಿ ಆಗುತ್ತೋ ಅದನ್ನು ಹದಿನೈದು ದಿನಕ್ಕೆ ಒಂದು ಸಲ ರಿಪೀಟ್ ಮಾಡಿ. ಮಸ್ಟರ್ಡ್ ಕೇಕ್ ಪೌಡ್ರದ್ದು ನಿಮಗೆ ಈಸಿ ಆದರೆ ಅದನ್ನು ಕೊಡಿ, ಕಾಫಿ ಪೌಡ್ರದ್ದು ಕೊಡೋದಾದರೆ ಅದು ಕೊಡಿ, ಲಿಕ್ವಿಡ್ ಫಾರ್ಮಲ್ಲಿ ಮಸ್ಟರ್ಡ್ ಕೇಕನ್ನು ಕೊಡೋದಾದರೆ ಅದನ್ನು ನೀವು ಕೊಡ್ಬೋದು. ಅಥವಾ ಇದನ್ನು ನಾನು ಲಾಸ್ಟಿಗೆ ಏನು ಹೇಳಿದೆ, ಸೀವೀಡ್ ಎಕ್ಸ್ಟ್ರಾಕ್ಟದ್ದು, ಅದು ಆನ್ಲೈನಲ್ಲಿ ಕೂಡ ನಿಮಗೆ ಸಿಗುತ್ತೆ. ಅದನ್ನು ಏನಿಲ್ಲ, ಫೈವ್ ಎಮ್ ಎಲ್ ಆಗುವಷ್ಟು ನೀವು ಒಂದು ಲೀಟ್ರ್ ನೀರಿಗೆ ಹಾಕ್ಕೊಂಡು ನಿಮ್ಮ ಗಿಡಗಳು ಎಷ್ಟಿದೆ ಅದನ್ನು ನೋಡಿಕೊಂಡು ಆ ಕ್ವಾಂಟಿಟಿಗೆ ತಕ್ಕಂಗೆ ನೀವು ನಿಮ್ಮ ಗುಲಾಬಿ ಗಿಡಗಳಿಗೆ ಕೊಡ್ಬೋದು. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲ ಡೌಟ್ಗಳನ್ನು, ಎಲ್ಲ ಟಿಪ್ಸ್ಗಳು ಹಾಗೆ ಎಲ್ಲ ಫರ್ಟಿಲೈಸರ್ನು ಒಂದೇ ವಿಡಿಯೋದಲ್ಲಿ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ. ಈ ಫರ್ಟಿಲೈಸರ್ನ ಕೊಟ್ಟು ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬರುತ್ತೆ, ಹಾಗೆ ಎಷ್ಟು ದೊಡ್ಡ ಸೈಜ್ ಹೂಗಳನ್ನ ಬರುತ್ತೆ ಅಂತ ನೀವೇ ಕಾಮೆಂಟ್ ಮಾಡ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ all of you take care and thank you.